A one T V news ವೀಕ್ಷಕರಿಗೆ ಸ್ವಾಗತ. ಶಬರಿ ಜನಸೇವಾ ಟ್ರಸ್ಟ್ನಿಂದ ರಕ್ತದಾನ ಶಿಬಿರ, ಎಪ್ಪತ್ತೆಂಟು ಯೂನಿಟ್ ರಕ್ತ ಸಂಗ್ರಹ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯತಿಥಿ ಅಂಗವಾಗಿ ನಡೆದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯತಿಥಿ ಅಂಗವಾಗಿ ಚಿಂತಾಮಣಿ ನಗರದ ವಿದ್ಯಾ ಗಣಪತಿ ಮಂದಿರದಲ್ಲಿ ನಡೆದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಎಪ್ಪತ್ತೆಂಟು ಯೂನಿಟ್ ರಕ್ತ ಸಂಗ್ರಹವಾಗಿದೆ. ಬೆಳಗ್ಗೆ ಎಂಟು ಗಂಟೆಯಿಂದ ಆರಂಭವಾದ ಶಿಬಿರ ಸಂಜೆ ಐದು ಗಂಟೆಯವರೆಗೆ ಯಶಸ್ವಿಯಾಗಿ ನಡೆಯಿತು. ಶಿಬಿರದಲ್ಲಿ ಜಾತಿ ಭೇದ ಮರೆತು ನಾಗರಿಕರು ರಕ್ತದಾನ ಮಾಡಲು ಭಾಗವಹಿಸಿದರು. ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿದ ಶಬರಿ ಜನ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಬಡಗವಾರಹಳ್ಳಿ ಶಬರೀಶ್, ಭಾರತೀಯ ಚಿತ್ರರಂಗಕ್ಕೆ ಅಪೂರ್ವವಾದ ಕೊಡುಗೆ ನೀಡಿದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರನ್ನ ಮರೆಯಲಾಗದು. ಚಿಕ್ಕ ವಯಸ್ಸಿಗೆ ಚಿತ್ರರಂಗ ಪ್ರವೇಶ ಮಾಡಿ ಬಾಲನಟರಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದ ಕೀರ್ತಿವಂತರು. ತಂದೆಯ ಹಾದಿಯಲ್ಲಿ ನಡೆದು ಚಿತ್ರರಂಗದೊಂದಿಗೆ ಅಪಾರ ಸಮಾಜಮುಖಿ ಸೇವೆಗಳನ್ನ ಮಾಡಿ ಕಣ್ಮರೆಯಾದ ಮಹಾಚೇತನ ಪುನೀತ್ ಅವರನ್ನ ಸ್ಮರಿಸುತ್ತಿರುವುದು ಶ್ಲಾಘನೀಯ ಎಂದು ನುಡಿದರು. ವಿಶ್ವದಲ್ಲಿ ರಕ್ತಕ್ಕೆ ಪರ್ಯಾಯವಾದ ಜೀವದ್ರವ್ಯ ಸಂಶೋಧನೆಯಾಗಿಲ್ಲ. ರಕ್ತಕ್ಕೆ ರಕ್ತವೇ ಔಷಧವಾಗಿದೆ. ರಕ್ತದಾನಿಗಳಿಂದ ಮಾತ್ರ ರಕ್ತ ಸಂಗ್ರಹಿಸಲು ಸಾಧ್ಯ ಎಂದ ಅವರು, ಎಷ್ಟು ರಕ್ತದಾನ ಶಿಬಿರಗಳನ್ನು ಆಯೋಜಿಸುತ್ತೇವೆಯೋ ಅಷ್ಟು ಜೀವಗಳನ್ನು ಉಳಿಸಲು ಆಶ್ರಯವಾಗುತ್ತದೆ. ರಕ್ತದಾನ ಶಿಬಿರ ಅವಶ್ಯಕವಾದದ್ದು. ಯುವಕರು ಎಷ್ಟು ಮಾನವೀಯತೆ ಮೆರೆದು ರಕ್ತದಾನ ಮಾಡುತ್ತಾರೋ ಅಷ್ಟು ಜೀವ ಉಳಿಸಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಸದಸ್ಯರಾದ Umapathi, Manjunatha, Muktisha, Gayathri, Megha fans association, C V Nagaraj, ವಿನೋಬಾನಗರದ ಸಂತೋಷ್, ಸವಿತಾ ಸಮಾಜ ಅಧ್ಯಕ್ಷರಾದ ಕಾಗತಿ ಶಬರೀಶ್, ಸಂತೋಷ್, ವೇಣು, ಆಲಂಗಿರಿ ಸಂತೋಷ್, ಸಂದೀಪ್, ಮನೋಜ್, ಮಿಲ್ಕ್ ನರೇಂದ್ರ, ವಿಶ್ವನಾಥ್, ಗಿರೀಶ್, ಕಾಗತಿ ಮಂಜು, ಕಾರಹಳ್ಳಿ ಮಧು ಸೇರಿದಂತೆ ಮತ್ತಿತರರು ಇದ್ದರು.
ದೀಪಕ್ వచ్చేయండి, క్లీన్ తీసుకొని వీడియో వచ్చేయండి. ಅವ್ರು ಕರ್ಕೊಂಡಾದ್ರೆ ಕರ್ಕೊಂತಾರೆ.
ಏ, ನೀನು ಸ್ಕೂಲ್ಗೆ ಹೋಗ್ಲಿಲ್ವಾ? ಕತ್ತೆ ಕಾಯ್ಬೇಕು.
మేమంతా కనపడుతుందా?
జై సుహాస్.
నిద్ర లేక కళ్ళు ఏమా అసలు
ఓహో, ఏం నిద్ర లేక
పో పొనుకో పో పొనుకో పో అంటాను ఊరు కన్నా.
దానికి ఏ పాప ఎవరో టిఫిన్ పసి చూడండి. పది సెకండ్లు. ಹ್ಞೂ, ಕೊಡ್ಬೋದು, ನಾವು ಪಾರ್ಟಿ ಕೊಡು.
ಬೆಳಗ್ಗೆ ಎಷ್ಟೊತ್ತು ತಿಂಡಿ ತಿಂದ್ರಮ್ಮ? ಬ್ರೇಕ್ಫಾಸ್ಟ್ ಮಾಡಲಿಲ್ಲ.
ಅಲ್ಲಿ ಉಪ್ಪ.
ಇಲ್ಲಿ ಚುಚ್ಚೋದು ಇದೆ.
ಹಾ, ತೆಗಿತಾ ಇದೀನಿ, ಝೂಮ್ ಮಾಡ್ತಾ ಇದೀನಿ.
ಪದೇ ಪದೇ ನೋಡ್ಕೊಳಕ ಚುಚ್ಚೋದನ್ನ.
ఇట్లా ఇట్లా చీరలు ఎత్తి పెట్టేది ఏమన్నా ఉంటే చెప్పండి అమ్మా.
ಪೋರ ಎತ್ಕೊಂಡ್ ಪೋರ.
ఆ?
ಅಪ್ಪ, ನಂಗೆ ಭಯ ಅಪ್ಪ ಇಂಜೆಕ್ಷನ್ ಅಂದ್ರೇನೆ.
ಈ ಕಡೆ ನೋಡಿ. ಆತ ಸುಸ್ತಾನ ಒಳ್ಳೆ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಹಾ, ನನ್ ನನ್ ನೋಡಕ ನೀನ ಇನ್ನು ಅವ್ರು ಕೊಡಕ್ಕೆ ಇಲ್ಲ, ಅವಾಗೆ ಕಣ್ಣಾಗ ನೀರು ಬರ್ತವೆ.
ಹತ್ ಕಡೆ ನೋಡಿ.
ಏನಾಗಲ್ಲ, ಸ್ವಲ್ಪ ಅಷ್ಟೇ. ಕಣ್ಣು ಮುಚ್ಕೊಂಡು ಇರಂటే ಏನಾಗಲ್ಲ. ನಿಧಾನವಾಗಿ ಆ ಅಷ್ಟೇ ಮುಗಿ.
ಅಷ್ಟೇ ಆಗೋಯ್ತು.
ಎರಡು ನಿಮಿಷ ತುಂಬೋಗುತ್ತೆ.
ಸಿಂಪಲ್ ಇರ್ಬೇಕ ಸಿದ್ದಂಗ್ ಕೂಡ ಇಲ್ಲ.
ಹಾ.
ನಿಧಾನವಾಗಿ ಸುಸ್ತಾಗಂಗಿದ್ರೆ ಹೇಳ್ರಿ.
ಲೇ ಲೇ, ಈ ಕಡೆ ಈ ಕಡೆ ಸ್ಮೈಲ್ ಇವಾಗ ಸ್ಮೈಲ್. ಹಾ, ಓಕೆ ಓಕೆ ಓಕೆ.